ಈಗ ಇಲ್ಲಿ ಬೋರ್ಡ್ ಮೇಲೆ ಪದಗಳು ಕಾಣಿಸ್ತಾ ಇದೆಯಲ್ವಾ? ಈ ಪದಗಳು ಯಾರಾದರೂ ಓದ್ತೀರಾ? ಯಾರಿಗಾದರೂ ಈ ಪದಗಳು ಓದಕ್ಕೆ ಬರುತ್ತಾ? ಸುಮ್ಮನೆ ಜಸ್ಟ್ ಟ್ರೈ ಮಾಡಿ. ಇದು ನಿಮಗೆ ಓದಕ್ಕೆ ಬರ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ. ಈಗ ಕೃಷ್ಣ ನೀವು ಓದಿದ್ರಿ ಸ್ವಲ್ಪ ಓಕೆ, ಪರವಾಗಿಲ್ಲ, ಒಂದು ಫಿಫ್ಟಿ ಪರ್ಸೆಂಟು ಓಕೆ, ಇನ್ನು ಫಿಫ್ಟಿ ಪರ್ಸೆಂಟು not okay. But ಈ ಕ್ಲಾಸ್ ಮುಗಿಯೋಷ್ಟರಲ್ಲಿ ನೀವು ಈ ಪದಗಳನ್ನು ಎಲ್ಲದನ್ನೂ ಪದಗಳನ್ನು ಈಸಿಯಾಗಿ ಓದ್ತೀರಾ ಅಂತ ಹೇಳಿದ್ರೆ ನಂಬ್ತೀರಾ? ಈ ಕ್ಲಾಸ್ ಮುಗಿಯೋಷ್ಟರಲ್ಲಿ ಎಲ್ಲ ಪದಗಳನ್ನು ನೀವು ಈಸಿಯಾಗಿ ಓದ್ಬೋದು. ಒಂದೇ ಕ್ಲಾಸಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಇದನ್ನು ಹೆಂಗೆ ಓದೋದು ಅಂತ. ಓಕೆ, ಸೊ ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ನಾವು ಓದೋ ವಿಧಾನ ತಿಳ್ಕೋಬೇಕು. ಓಕೆ, ಬೇಸಿಕ್ಲಿ ಇಂಗ್ಲೀಷ್ ಲೆಟರ್ಸ್ ಅಂದರೆ ಇಂಗ್ಲೀಷ್ ಆಲ್ಫಬೆಟ್, ಇಂಗ್ಲೀಷ್ ವರ್ಣಮಾಲೆ ಎಲ್ರಿಗೂ ಗೊತ್ತಿರುತ್ತೆ. ಯಾರಿಗೆ ಇಂಗ್ಲೀಷ್ ಲೆಟರ್ಸ್ ಗೊತ್ತಿಲ್ಲ, ಎ ಬಿ ಸಿ ಡಿ ಯಾರಿಗೆ ಗೊತ್ತಿಲ್ಲ, ಇದು ನೋಡ್ಕೊಳ್ಳಿ, ಎ ಬಿ ಸಿ ಡಿ ಇದೆ. ಕ್ಯಾಪಿಟಲ್ ಲೆಟರ್ಸ್, ಇದನ್ನು ನಾವು ದೊಡ್ಡ ಅಕ್ಷರಗಳು ಕ್ಯಾಪಿಟಲ್ ಲೆಟರ್ಸ್ ಅಂತ ಹೇಳ್ತೀವಿ. ಇದು ಚಿಕ್ಕ ಅಕ್ಷರಗಳು. Okay, so small letters and capital letters, English alphabet. Alphabet ಅಂದರೆ ಇಂಗ್ಲೀಷ್ ವರ್ಣಮಾಲೆ. ಓಕೆನಾ? ಸೊ ಇಂಗ್ಲೀಷ್ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದೆ? ಇಪ್ಪತ್ತಾರು ಅಕ್ಷರಗಳಿದೆ. ಈಗ ಎಣಿಸ್ ನೋಡಿದ್ರೆ ನಿಮಗೆ ಇಪ್ಪತ್ತಾರು ಅಕ್ಷರಗಳು ಸಿಗ್ತವೆ. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ. ಸೊ ಇದನ್ನು ಹೇಗೆ ಉಚ್ಚಾರಣೆ ಮಾಡ್ತೀವಿ ನಾವು? A B C D E F G H I J K L M N O P Q R S. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. T U V W X Y Z. So ಇದೇ ಥರ ನಾವು ಉಚ್ಚಾರಣೆ ಮಾಡ್ತಾ ಬಂದಿದ್ದೀವಿ. ಇದರಲ್ಲಿ ಇದೇನು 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 ಬಳಸ್ತೀವಿ, ಇದೇನು ಬಳಸ್ತೀವಿ, ಈಗ ತಲೆ ಕೆಡಿಸ್ಕೋಬೇಡಿ. ಇದು ಸಾಮಾನ್ಯವಾಗಿ ಹೆಸರು, ವ್ಯಕ್ತಿಯ ಹೆಸರು, ಆಮೇಲೆ ಊರ ಹೆಸರು, ಆಮೇಲೆ ದೇಶ, ರಾಜ್ಯ, ಇವೆಲ್ಲದರ ಹೆಸರುಗಳನ್ನು ಹೇಳೋಕ್ಕೆ ದೊಡ್ಡ ಅಕ್ಷರಗಳು ಬಳಸ್ತಾರೆ. ಅದಲ್ಲದೆ ಸೆಂಟೆನ್ಸ್ ಸ್ಟಾರ್ಟಿಂಗಲ್ಲಿ ದೊಡ್ಡ ಅಕ್ಷರಗಳು ಬಳಸ್ತೀವಿ. ಸೊ ಅದ್ರ ಬಗ್ಗೆ ಈಗೇನು ಬೇಡ, ನೋ ಪ್ರಾಬ್ಲಮ್. ಓಕೆ, ಸೊ ಈಗ ಇದನ್ನು ನಾವು ಮುಂಚೆಯಿಂದ ಹೇಳ್ಕೊಂಬಂದಿದ್ದು ಈ ಥರ ಎ ಬಿ ಸಿ ಡಿ ಅಂತಲೇ ಹೇಳ್ಕೊಂಬಂದಿವಿ. ಇದು ಯಾರಿಗೂ ಗೊತ್ತಿಲ್ಲ ಅಂತೇನಿಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಇದು ಗೊತ್ತಿಲ್ಲದೆ ಇರೋರು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಆಯ್ತು ಇಲ್ಲಿಂದ. ಓಕೆ, ಸೊ ಈಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ಈ ಕನ್ನಡದಲ್ಲಿ <clears throat> ವರ್ಣಮಾಲೆ, ಕನ್ನಡದಲ್ಲಿ ಇನ್ನೇನೇನಿದೆ, ನಾವು ಕನ್ನಡ ಕಲ್ತಿದ್ದು ಹೇಗೆ ಅನ್ನೋದನ್ನು ಸ್ವಲ್ಪ ನೋಡೋಣ. ಓಕೆ, ಸೊ ಈಗ ಈ ವರ್ಣಮಾಲೆಯಲ್ಲಿರುವಂತಹ ಅಕ್ಷರಗಳೇನಿದೆ ಅದು ಒಂದು ವೇಳೆ ನಾವು ಪದದಲ್ಲಿ, ಈಗ ಇದು ಇಂಗ್ಲೀಷಲ್ಲಿ ವರ್ಡ್ಸ್ ಇದೆ, ಈ ಪದದಲ್ಲಿ ಇದೇ ಉಚ್ಚಾರಣೆ ಬರುತ್ತಾ ಅನ್ನೋದನ್ನು ನೋಡಬೇಕು. ಓಕೆ, ಈಗ ಇಲ್ಲಿ ನೋಡೋಣ. ಹಾಗಾಗಿ ಈ ಪದನ ಸ್ವಲ್ಪ ನಾನು ಅದೇ ಇದೇ ಚಿಕ್ಕ ಚಿಕ್ಕದಾಗಿದೆಯಲ್ಲ ಇದನ್ನು ದೊಡ್ಡದು ಮಾಡಿದ್ದೀನಿ, ಸೇಮ್ ವರ್ಡ್ಸೇ ಇಲ್ಲಿ ತೊಗೊಂಡಿರೋದು. ಓಕೆ, ಸೊ ಇಲ್ಲಿ ನೋಡಿ ಸಿ ಅಂತಿದೆ. ಸಿ ಅಂತ ನಮ್ಮ ನಾವು ಹೇಳ್ತಾ ಇದೀವಲ್ವ, ಸಿ ಎ ಬಿ.
ಸಿ ಎ ಬಿ ಅಂತೆ. ಇಲ್ಲಿ ನಾವು ಏನು ನೋಡಿದ್ವಿ, ಇಲ್ಲಿ ಏನೇನಿದೆ, ಇಲ್ಲಿ ನಮಗೆ ಏನು ಹೇಳ್ಕೊಟ್ಟಿದ್ದಾರೆ ಸ್ಟಾರ್ಟಿಂಗಲ್ಲಿ ಅದನ್ನೇ ನಾವು ಹಾಕೋಣ. ಎ ಇದೆ, ಬಿ ಇದೆ, ಸಿ ಇದೆ, ಡಿ ಇದೆ, ಎಲ್ಲ ಅಕ್ಷರಗಳಿಗೂ ಒಂದು ಅದರದೇ ಆದ ಉಚ್ಚಾರಣೆ ಇದೆಯಲ್ವಾ. ಸೊ ಅವ್ರು ಸಿ ಎ ಬಿ ಅಂತ ನಾವಲ್ಲಿ ಪದದಲ್ಲಿ ನೋಡಿದ್ವಿ. ಅಲ್ಲಿ ಸಿ ಎ ಎಲ್ಲಿದೆ? A B. Okay, ಈಗ ಇಲ್ಲಿ ನೋಡಿ ಸಿ ಎ ಬಿ ಅಂತಿದೆ. ಅದೇ ಅಕ್ಷರಗಳನ್ನು ಇಲ್ಲಿ ಹಾಕೊಳ್ಳೋಣ. ಈ ಸಿಗೆ ಸಿ, ಎಗೆ ಎ, ಬಿಗೆ ಬಿ. ಇದು ನಾವು ಕೂಡಿಸಿದ್ರೆ ಇದು ಕ್ಯಾ ಇದಕ್ಕೆ ಆ್ಯಕ್ಚುಲಿ ಕ್ಯಾಬ್ ಅಂತ ಹೇಳಬೇಕು ಅಂತ ಹೇಳ್ತಾರೆ ಅವರು, ರೈಟ್? ಇದು ಮೂರನ್ನು ಕೂಡಿಸಿದಾಗ ಕ್ಯಾಬ್ ಅಂತ ಹೇಳಬೇಕು. ಬಟ್ ಈ ಅಕ್ಷರಗಳನ್ನು ನೀವು ಮೂರನ್ನು ಕೂಡಿಸಿದ್ರೆ ಕ್ಯಾಬ್ ಬರುತ್ತಾ? ಇಲ್ಲ. ಹಾಗೆ ಇದು ನೋಡಿ, R O B, R O B ಅಂತ ನೀವು ಅಕ್ಷರಗಳನ್ನು ಕೂಡಿಸಿದ್ರೆ ರಾಬ್ ಅಂತ ಬರುತ್ತಾ? ಬರಲ್ಲ. ಓಕೆ, ಇದು ಇಂಗ್ಲಿಷ್ ಸಮಸ್ಯೆ. ಇನ್ನು ಕನ್ನಡ ಹೇಗೆ ಕಲ್ತ್ವಿ ನಾವು? ಕನ್ನಡ ನಮಗೆ ಅಷ್ಟು ಸ್ಪಷ್ಟವಾಗಿ ಮತ್ತು ಅಷ್ಟು ಸುಲಭವಾಗಿ ಓದಲಿಕ್ಕೆ ಬರ್ತಾ ಇದೆ ಬರ್ತಾ ಇರೋಕ್ಕೆ ಕಾರಣ ಏನು? ಅದನ್ನು ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡೋಣ. ಓಕೆ, ರೈಟ್. ಫಸ್ಟ್ ಕನ್ನಡ ಹೇಗೆ ಕಲ್ತ್ವಿ ನಾವು? ಕನ್ನಡ ಅಕ್ಷರಮಾಲೆ ಹಾಗೂ ಕಾಗುಣಿತ, ರೈಟ್. ಈಗ ಕನ್ನಡದಲ್ಲಿ ಅಕ್ಷರಮಾಲೆ ಆಲ್ರೆಡಿ ಎಲ್ಲರಿಗೂ ಗೊತ್ತು, ನಾನೇನು ಹೇಳ್ಕೊಡೋದು ಬೇಡ ನಿಮಗೆ. ಆ ಇಂದ ಅಹ ತನಕ ಸ್ವರಗಳು, ಕ ಇಂದ ಳ ತನಕ ವ್ಯಂಜನ, ಆಮೇಲೆ ಒತ್ತು ಇದು ಕಾಗುಣಿತ, ಕ ಕ ಕಿ ಕಿ ಕು ಕು ಕೃ ಕೆ ಕೆ ಕೈ ಕು ಕು ಕೌ ಕಂ ಕಹ ವ್ಯಂಜನ, ಸಾರಿ ಕಾಗುಣಿತ. ಈಗ ನಮಗೆ ಕನ್ನಡದಲ್ಲಿ ಒಂದು ಪದ ಬೇಕು ಅಂತ ಇಟ್ಕೊಳ್ಳೋಣ. ಕನ್ನಡದಲ್ಲಿ ನಾನು ಸಿಂಪಲ್ ಒಂದು ಪದ ತೊಗೊಂಡಿದ್ದೀನಿ ಇದು. ಸೊ ಇಂಗ್ಲೀಷ್ ಹೋಗೋದಕ್ಕಿಂತ ಮುಂಚೆ ನಮಗೆ ಕನ್ನಡ ಯಾಕೆ ಈಸಿ, ಇಂಗ್ಲೀಷ್ ಯಾಕೆ ಕಷ್ಟ ಅನ್ನೋದನ್ನು ನೋಡಬೇಕಲ್ವ. ಅರ ಅಂತ ಒಂದು ಪದ ಇದೆ. ಅರ, ಅರ ಅನ್ನೋ ಪದ ನಾನು ಈ ವರ್ಣಮಾಲೆಯಲ್ಲಿ ಎಲ್ಲಿ ಸಿಗುತ್ತೆ ನನಗೆ ಅಂತ ನೋಡಬೇಕು. ಆ ರ ಇವೆರಡು ಕೂಡಿಸಿದಾಗ ನನಗೆ ಅರ. ಇದರ ಉಚ್ಚಾರಣೆ ಏನು? ಆ. ಇದರ ಉಚ್ಚಾರಣೆ ಏನು? ರ. ಇದರ ಉಚ್ಚಾರಣೆ ಏನು? ಅದೇನೆ. ಮರ, ಮಾ ಎಲ್ಲಿದೆ? ಇಲ್ಲಿ ಮಾ ಇದೆ. ರಾ ಎಲ್ಲಿದೆ? ಇದೇ ರಾ, ಮರ. ಸೊ ಇಲ್ಲಿ ಉಚ್ಚಾರಣೆ ಏನಿದೆ? ಮಾ. ಇಲ್ಲಿ ಉಚ್ಚಾರಣೆ ಏನಿದೆ? ರಾ. ಸೊ ಇದೇ ಉಚ್ಚಾರಣೆ ಇಲ್ಲಿದೆ. ಹಾಗೆ ದನ, ಆಟ, ಏತ, ಏಕ, ಎಲ್ಲ ಇಲ್ಲಿ ಏನು ಉಚ್ಚಾರಣೆ, ಈ ಅಕ್ಷರಮಾಲೆಯಲ್ಲಿ ಏನು ಉಚ್ಚಾರಣೆ ಇದೆಯೋ, ಒಂದು ಅಕ್ಷರದ ಏನು ಉಚ್ಚಾರಣೆ ಇದೆಯೋ ಅದೇ ಉಚ್ಚಾರಣೆ ನಿಮಗೆ ಪದದಲ್ಲಿ ಬರುತ್ತೆ. ಓಕೆ, ಸೊ ಅಮರ ತಗೊಳ್ಳಿ. ಜನಗಣ, ಜ ಎಲ್ಲಿದೆ? ಜ ನ ಗ ಣ. ಓಕೆ, ಇದರರ್ಥ ಏನು? ಈ ಎಲ್ಲ ಪದಗಳು ಬ ಪದಗಳಲ್ಲಿ ಬರುವಂತಹ ಅಕ್ಷರಗಳು ಎಲ್ಲಿದ್ದಾವೆ? ವರ್ಣಮಾಲೆಯಲ್ಲಿದೆ. ಉಚ್ಚಾರಣೆ ಎಲ್ಲಿಂದ ತಗೊಂಡ್ವಿ ನಾವು? ಇಲ್ಲಿ ಏನು ಉಚ್ಚರಿಸಲ್ಪಡುತ್ತಿದ್ದವು ಈ ಪದಗಳು, ಅದೇ ಪದಗಳ ಉಚ್ಚಾರಣೆ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಓಕೆ, ಸೊ ಈಗ ಸ್ವರಗಳಾಯಿತು, ವ್ಯಂಜನಗಳಾಯಿತು. ಈಗ ನೋಡಿ, ಕೆಲವು ಪದಗಳಿದ್ದಾವೆ. ಕಾಡು, ಇದು ನಿಮಗೆ ಇಲ್ಲ ಇಲ್ಲೆಲ್ಲಾದರೂ ಇದೆಯಾ? ಕಾ ಅಂತ ಎಲ್ಲಿದೆ? ಇಲ್ಲಿದೆ. ಕಾಗುಣಿತ. ಕಿನ್ನರಿ, ಕಿನ್ನರಿ ಬೇಡ, ಕೀಟ. ಕೀ ಎಲ್ಲಿದೆ ನಿಮಗೆ? ಕಾಗುಣಿತದಲ್ಲಿದೆ. ಆಮೇಲೆ ಕೃ, ಕೃ ಒತ್ತಕ್ಷರ ಎಲ್ಲಿದೆ ಅದು? ಅದು ಕಾಗುಣಿತದಲ್ಲೇ ಇದೆ. ಕೈ, ಕೈಲಾಸ ಎಲ್ಲಿದೆ? ಕಾಗುಣಿತದಲ್ಲಿದೆ. ಕೈಯಲ್ಲಿದೆ ಇಲ್ಲಿ. ಓಕೆ, ಹಾಂ. ಸೊ ಈಗ ನಮಗೆ <clears throat> ಒಂದಷ್ಟು ಪದಗಳು ಸಿಕ್ತು. ಎಲ್ಲ ಈ ವರ್ಣಮಾಲೆ ಮತ್ತು ಕಾಗುಣಿತದಲ್ಲಿ ಇರುವಂತಹ ಅಕ್ಷರಗಳನ್ನು ತಗೊಂಡು ನಾವಿಲ್ಲಿ ಹೇಳಿದಾಗ ಅದೇ ಉಚ್ಚಾರಣೆ. ಇಲ್ಲಿ ಏನು ಉಚ್ಚಾರಣೆ ಕಾಗುಣಿತದಲ್ಲಾಗಲಿ, ವ್ಯಂಜನಗಳಲ್ಲಾಗಲಿ, ಸ್ವರಗಳಲ್ಲಾಗಲಿ ಏನು ಉಚ್ಚಾರಣೆ ಇದೆ ಅದೇ ಉಚ್ಚಾರಣೆ ನಾವು ಪದಗಳಲ್ಲಿ ಬಳಸ್ತಾ ಇದ್ದೀವಿ. ಓಕೆ, ಸರಿ. ಈಗ ಇದಿಷ್ಟು ಕಲ್ತ್ಬಿಟ್ರೆ ನೀವು ಕಾಗುಣಿತ ಮತ್ತು ಸ್ವರ ವ್ಯಂಜನಗಳು ಕಲ್ತ್ಬಿಟ್ರೆ ನಿಮಗೆ ಆಗತ್ತಾ? ಇನ್ನೇನು ಬೇಕು ಇದು ಬಿಟ್ಟರೆ? ಈಗ ನನಗೆ ಅಕ್ಕ ಅಂತ ಹೇಳಬೇಕು, ಅಮ್ಮ ಅಂತ ಹೇಳಬೇಕು, ಇದಕ್ಕೆ ನಾನು ಏನು ಕಲಿಬೇಕು?
ಒತ್ತಕ್ಷರ.
ಒತ್ತಕ್ಷರಗಳು. ಓಕೆ, ಸೊ ಇವಿಷ್ಟು ಸಾಲಲ್ಲ. ಇದಲ್ಲದೆ ನಮಗೆ ಒತ್ತಕ್ಷರಗಳು ಇಂಗ್ಲೀಷಲ್ಲಿ, ಸಾರಿ ಕನ್ನಡದಲ್ಲಿ ಇಂಗ್ಲೀಷ್ ಒತ್ತಕ್ಷರಗಳು ಕಲೀಲೇಬೇಕು. ಓಕೆ, ಒತ್ತಕ್ಷರಗಳು ಒತ್ತಕ್ಷರಗಳು ನೋಡಿ, ಯಾವುದು ಒತ್ತಕ್ಷರಗಳಂದರೆ ಅಕ್ಕ, ಹಗ್ಗ, ಮಚ್ಚೆ, ಅಜ್ಜ, ಅಟ್ಟ, ಅಡ್ಡ, ಕೃಷ್ಣ, ಅತ್ತ, ಸಿದ್ಧ, ಅನ್ನ. ಸುಮ್ಮನೆ ಜಸ್ಟ್ ಎಕ್ಸಾಂಪಲ್ಸ್ ಅಷ್ಟೇ. ಓಕೆ, ಸೊ ಇವೆಲ್ಲ ಈ ಒತ್ತಕ್ಷರಗಳು ಎಲ್ಲಿ ಸಿಗ್ತವೆ ನಿಮಗೆ? ಈ ಒತ್ತಕ್ಷರಗಳು ಇಲ್ಲಿ ನೋಡಿ, ಕಾದು ಒತ್ತಕ್ಷರ, ಖ ಒತ್ತಕ್ಷರ, ಗ ದು ಒತ್ತಕ್ಷರ ಇದು. ಸೊ ಒಂದೊಂದು ವ್ಯಂಜನಕ್ಕೂ ಒಂದೊಂದು ಒತ್ತಕ್ಷರ ಇದೆ, ರೈಟ್? ಈ ಒತ್ತಕ್ಷರಗಳು, ಕಾಗುಣಿತ, ಸ್ವರಗಳು, ವ್ಯಂಜನಗಳು, ಇದನ್ನೆಲ್ಲ ನಾವು ಕಲ್ ಕಲ್ತಾಗ ಮಾತ್ರ ನಮಗೆ ಕನ್ನಡ ಸಂಪೂರ್ಣವಾಗಿ ಓದಲಿಕ್ಕಾಗುತ್ತೆ. ಸೊ ಇಲ್ಲಿ ನಿಮಗೆ ಒತ್ತಕ್ಷರಗಳು, ಇಲ್ಲಿ ಇಲ್ಲದೆ ಇರುವಂತಹ ಒತ್ತಕ್ಷರಗಳು, ಉದಾಹರಣೆಗೆ ನಿಮಗೆ ಈ ಮೌರ್ಯ ಅಂತಿದೆಯಲ್ವಾ, ಇದು ಅರ್ಕ ಒತ್ತು. ಅರ್ಕ ಒತ್ತು ಇಲ್ಲೆಲ್ಲೂ ಕಾಣೋದಿಲ್ಲ ನಿಮಗೆ. ಈ ರಾ ಒತ್ತನ್ನ ನಾವು, ರಾಗೆ ಎರಡು ಒತ್ತಿದೆ, ಇದೊಂದು, ಆಮೇಲೆ ಅರ್ಕ ಒತ್ತು, ರೈಟ್? ಸೊ ಇದೆಲ್ಲೂ ಕಾಣೋದಿಲ್ಲ, ಆದರೂ ನಾವು ಅದನ್ನು ಕಲ್ತಿದ್ದೀವಿ. ಒತ್ತಕ್ಷರಗಳು ಹಿಂಗೆ ಬರುತ್ತೆ ಅನ್ನೋದು ಕಲ್ತಿದ್ದೀವಿ. ಕೆಲವು ಒತ್ತಕ್ಷರಗಳು ಅಕ್ಷರದ ಅರ್ಧ ರೂಪ ತಗೊಳ್ಳುತ್ತೆ. ಉದಾಹರಣೆಗೆ ರಾ, ಇದು ರಾ ಇದೆಯಲ್ಲ, ಇದು ಹಿಂಗೆ ಮಾಡಿದ್ರೆ ಇದು ರಾ ಆಗುತ್ತೆ ಅಲ್ವಾ? ಬಟ್ ಎಲ್ಲದೂ ಹಾಗೆ ಬರೋದಿಲ್ಲ. ಕೆಲವು ಅಕ್ಷರಗಳು ಅದೇ ಅಕ್ಷರಗಳೇ ಒತ್ತಕ್ಷರಗಳಾಗಿ ಬರುತ್ತೆ. ಅಕ್ಷರಗಳೇ ಒತ್ತಕ್ಷರಗಳಾಗಿ ಬರುವಂಥದ್ದು ಯಾವುದು? ಬಾ. ಬಾ ಬರುತ್ತೆ ತಾನೆ? ಬಾ ಬಾ ನೀವು ಅಬ್ ಹಬ್ಬ, ಇದು ಸಂಪೂರ್ಣ ಅಕ್ಷರ, ಈ ಫುಲ್ ಅಕ್ಷರ ಇದೆ ನೋಡಿ, ರೈಟ್? ಓಕೆ, ಸೊ ಇಷ್ಟು ಕ್ಲಾರಿಟಿ ಇದೆ ಕನ್ನಡದಲ್ಲಿ. ಅಂದರೆ ನೀವು ಜ ವರ್ಣಮಾಲೆ, ಒತ್ತಕ್ಷರ, ಕಾಗುಣಿತ ಕಲ್ತರ ಸಾಕು, ನೀವು ಸಂ ಇನ್ನೇನು ಇಲ್ಲ ಅದರಲ್ಲಿ. ಕನ್ನಡದಲ್ಲಿ ಇನ್ನೇನು ಇಲ್ಲ. ಈಗ ಕೆಲವು ಒತ್ತಕ್ಷರಗಳು ಕನ್ಫ್ಯೂಸ್ ಆಗ್ತವೆ ಅಷ್ಟೇ ಬಿಟ್ಟರೆ ಬೇರೆ ಏನು ಮತ್ತೆ ಹೊಸದಾಗಿ ಏನು ಕಲಿಬೇಕಾಗಿಲ್ಲ ನಾವು.
ಹಾಗಾದರೆ ಇವೆಲ್ಲದನ್ನು ಲೆಕ್ಕ ಹಾಕೊಂಡು ನೋಡಿದಾಗ ನೀವು ಸ್ವರಗಳೆಷ್ಟು, ವ್ಯಂಜನಗಳೆಷ್ಟು, ಕಾಗುಣಿತ ಎಷ್ಟು, ಒತ್ತಕ್ಷರಗಳೆಷ್ಟು ಎಲ್ಲದನ್ನು ಲೆಕ್ಕ ಹಾಕೊಂಡು ನೋಡಿ ಎಷ್ಟು ಅಕ್ಷರಗಳನ್ನು, ಎಷ್ಟು ಶಬ್ದಗಳನ್ನು ನಾವು ಕಲ್ತಿದ್ದೀವಿ. ಎಲ್ಲಿಂದ ಕಲ್ತಿದ್ದೀವಿ? ವರ್ಣಮಾಲೆಯಲ್ಲಿ ಒತ್ತಕ್ಷರಗಳಲ್ಲಿ ಬರುವಂತಹ ಶಬ್ದಗಳನ್ನು ನಾವು ಪದಗಳಲ್ಲಿ ಹೇಳ್ತಾ ಇದ್ದೀವಿ. ನೀವು ಯಾವುದೇ ಒಂದು ಪದ ತಗೊಳ್ಳಿ. ಈಗ ಉದಾಹರಣೆಗೆ ಮೌರ್ಯ ಅಂತಿದೆ. ಮೌರ್ಯದಲ್ಲಿ ಮೌರ್ಯ ಅಂತ ನೀವು ಹೆಂಗೆ ಹೇಳ್ತೀರಾ? ಮೌರ್ಯ ಅಂತ ನಾನು ಹೇಳೋದಾದರೆ, ಓಕೆ, ನನಗೆ ಎಕ್ಸ್ಪ್ಲೇನ್ ಮಾಡಿ. ನೀವು ಮೌರ್ಯ ಮೌರ್ಯ ಅಂತ ಹೇಳೋದಾದರೆ ಮೌರ್ಯ ಅಂತ ಮೌರ್ಯ ಅಂತಲೇ ಹೆಂಗೆ ಹೇಳ್ಬೇಕು ನಾವು? ಏನು ಗ್ಯಾರಂಟಿ ಮೇಲೆ ನಾನು ಅದನ್ನು ಮೌರ್ಯ ಅಂತ ಹೇಳ್ತೀನಿ? ಅದನ್ನು ಬಿಡಿಸ್ಬೋದಾ? ನೀವು ಇದನ್ನು ಮೌರ್ಯ ಅಂತಲೇ ಹೆಂಗೆ ಹೇಳ್ತೀರಾ ಅಂತ ನನಗೆ ಎಕ್ಸ್ಪ್ಲೇನ್ ಮಾಡಿ ಯಾರಾದರೂ, ಎನಿಬಡಿ ಹೇಳಿ. ಮೈಕ್ ಆಫ್ ಆಗಿದೆಯಾ? ಆನ್ ಆಗಿದೆ ತಾನೇ ಎಲ್ರದ್ದು?
ಸರ್ ಸರ್ ಮ
ಹಾಂ
ಔ
ಹಾಂ ಮಾಗೆ ನಾವು ಅವು ಹಾಕಿದ್ದೀವಿ.
ಔ ಔ ಆಮೇಲೆ ಯ ರ ಸರ್.
ಹಾಂ, ಯ, ಆಮೇಲೆ
ರ ಸರ್.
ಹಾಂ ರ. ಓಕೆ, ಮೌ,
ಓಕೆ.
ಇದು ರ ಬರಲ್ಲ ಫಸ್ಟು ಫಸ್ಟು ಆಮ್ ಫಸ್ಟು ರ ಬರುತ್ತಲ್ವಾ, ರ ಆಮೇಲೆ ಯ.
ಹಾಂ, ರ. ಯ ಸರ್. ಹಾಂ.
ಹ್ಞೂ ಸೊ ಇದು ಮೌ ರ್ ಯ, ಮೌರ್ಯ. ಸೊ ಮೌರ್ಯ ಅಂತ ಬರಿಬೇಕಾದ್ರೆ ನಾವು ರ್ಯಾನ ಈ ಥರ ಇದು ಬರಿಬೋದು, ಬಟ್ ಸರಿಯಾಗಿ ಇದೆ ಈ ಈ ಥರ ಬರಿಬೇಕು ಅಂತ, ಬಟ್ ಉಚ್ಚಾರಣೆ ಒಂದೇ. ಈ ಮೌ ಎಲ್ಲಿ ಸಿಕ್ತು ನಿಮಗೆ? ಮೌ ಎಲ್ಲಿ ಸಿಕ್ತು? ಇಲ್ಲಿ. ಅಂದರೆ ಈ ವ್ಯಂಜನನ ಇಲ್ಲಿ ಹಾಕೊಂಡ್ರೆ ಏನಾಗುತ್ತೆ? ಮೌ ಅಂದರೆ ಕಾಕಾ ಕಿಕಿ, ಅದೇ ಇದರಲ್ಲಿ ನೀವು ಮಾ ಹಾಕೊಂಡ್ರೆ ಮಾಮಾ ಮೀಮಿ ಮೋಮೋ ಮೌ ಅಲ್ಲಿ ಬರುತ್ತೆ. ಓಕೆ, ಎಲ್ಲ ನಿಮಗೆ ನೀವೇನು ಓದಿರ್ತೀರಾ, ಅಕ್ಷರಮಾಲೆಯಲ್ಲಿ ಏನು ಓದಿರ್ತೀರಾ ಅಲ್ಲಿ ಅದು ಅಷ್ಟೇ ಅದೇ ಥರ ಉಚ್ಚಾರಣೆ ಒಂದು ಪದದಲ್ಲಿ, ಯಾವುದೇ ಪದದಲ್ಲಿ ಕನ್ನಡದಲ್ಲಿ ಬರೋದು. ಬಟ್ ಇಂಗ್ಲೀಷಲ್ಲಿ ಅದು ಬರೋದಿಲ್ಲ ಅನ್ನೋದೇ ವಿಪರ್ಯಾಸ. ಈಗ ಇಂಗ್ಲೀಷಲ್ಲಿ ಅದು ಬರದೇ ಇರೋ ಕಾರಣನೇ ನಮಗೆ ಓದಲಿಕ್ಕೆ ಸಮಸ್ಯೆ ಆಗೋದು. ಓಕೆ, ಅದು ಬರಲ್ಲ, ಯಾಕೆ ಬರಲ್ಲ ಅಂತ ನೋಡೋಣ. ಈಗ ನಾನು ಹೇಳಿದ್ನಲ್ಲ, ಈಗ ಇದು ಈಗ ಏನಿದೆ ಗೊತ್ತಾ, ಈ ಪದದ ಉಚ್ಚಾರಣೆ, ಈ ಪದ ಏನಂತ ಹೇಳಬೇಕು ಅಂತ ಅವ್ರು ಹೇಳ್ತಾರೆ. ಅವ್ರ ಪ್ರಕಾರ ಇದನ್ನ ಕ್ಯಾಬ್ ಅಂತ ಹೇಳಬೇಕು, ಇದನ್ನ ಪಿಕ್ ನಿಕ್ ಪಿಕ್ನಿಕ್ ಅಂತ ಹೇಳಬೇಕು, ಇದನ್ನ ಬ್ಯಾಡ್ ಅಂತ ಹೇಳಬೇಕು. ಅವ್ರು ಹೇಳೋದು ಹಿಂಗೆ. ಬಟ್ ಹೇಳೋದಾದ್ರೂ ಹೆಂಗೆ? ನಾವು ಕನ್ನಡದಲ್ಲಿ ಅಕ್ಷರಮಾಲೆ, ಒತ್ತಕ್ಷರ, ಕಾಗುಣಿತ ಇದೆಲ್ಲ ಅದೆಲ್ಲ ಅಲ್ಲೇ ಇದೆ. ಅದೇ ಅದರಲ್ಲಿ ಉಚ್ಚಾರಣೆ ಹೇಗಿದೆ ಹಾಗೇ ಇರೋ ಉಚ್ಚಾರಣೆ ತಂದುಬಿಟ್ಟು ನಾವು ಒಂದು ಪದದಲ್ಲಿ ಹಾಕಿದಾಗ ಅದು ಹಾಗೆ ಬರುತ್ತೆ. ಬಟ್ ಇಲ್ಲಿ ವರ್ಣಮಾಲೆಯಲ್ಲಿ ಇಪ್ಪತ್ತಾರು ಅಕ್ಷರಗಳಿದೆ ಕನ್ನಡ ಇಂಗ್ಲೀಷಲ್ಲಿ ಅಲ್ವಾ, ವರ್ಣಮಾಲೆಯಲ್ಲಿ ಇಂಗ್ಲೀಷ್ ಆಲ್ಫಾಬೆಟಲ್ಲಿ. ಆ ಇಪ್ಪತ್ತಾರು ಅಕ್ಷರಗಳು ಏನು ಹೇಳ್ತವೆ? ಎ ಬಿ ಸಿ ಡಿ ಅನ್ನೋ ಉಚ್ಚಾರಣೆ ಏನಿದೆ ಅದನ್ನೇ ನಾವು ಇಲ್ಲಿ ತಂದು ಹಾಕಿದಾಗ ಇದು ಸಿ ಎ ಬಿ ಅಂತ ಕೂಡಿಸಿದ್ರೆ ಸಿ ಎ ಬಿ ಅಂತ ಕ್ಯಾಬ್ ಅಂತ ಬರುತ್ತಾ? ಇಲ್ಲ. ನೀನು ಸಿ ಎ ಬಿ ಕೂಡಿಸಿದ್ರೆ ಸಿ ಎ ಬಿ ಕೂಡಿಸಿ ಹತ್ರ ಹತ್ರ ಮಾಡಿ C A B C A B, ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ವಾ? ಇದು ಕ್ಯಾಬ್ ಅಂತ ಹೇಳಬೇಕು, ಇದು C A B ಈ C A B. Picnic P I C N I C, ಇದನ್ನು ಕೂಡಿಸ್ರಿ, P I C N I C ಅಂತಲೇ ಬರುತ್ತೆ. ನಿಮಗೆ ಪಿಕ್ನಿಕ್ ಅಂತ ಬರ್ಲಿಕ್ಕೆ ಚಾನ್ಸೇ ಇಲ್ಲ. ಇದನ್ನು ಕೂಡಿಸ್ರಿ, R R O B R O B ಕೂಡಿಸ್ರಿ, Rob ಅಂತ ಬರುತ್ತಾ? ಇಲ್ಲ. ಹಾಗೆ ಎಮ್ ಒ ಬಿ ಕೂಡಿಸ್ರಿ, ಎಮ್ ಒ ಬಿ ಕೂಡಿಸಿದಾಗ ನಿಮಗೆ ಮಾಬ್ ಅಂತ ಬರೋದೇ ಇಲ್ಲ, ಎಮ್ ಒ ಬಿ ಅಂತಲೇ ಬರುತ್ತೆ. ಓಕೆ, ಇನ್ನು ಕೆಲವು ಪದಗಳಲ್ಲಿ ಇದರ ಉಚ್ಚಾರಣೆ. ಹಾಗಾದರೆ ಉಚ್ಚಾರಣೆ ಏನು? ಈಗ ನಾವು ಇಲ್ಲೇನು ಕೊಟ್ಟಿದ್ದಾರೆ ಇಲ್ಲೇನು ಕೊಟ್ಟಿದ್ದಾರೆ ಅದನ್ನು ಇಟ್ಕೊಂಡು ನಾವು ಪದನ ನೋಡಿದಾಗ ಅದು ಮ್ಯಾಚ್ ಆಗೋದೇ ಇಲ್ಲ. ಕನ್ನಡದಲ್ಲಿ ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗುತ್ತೆ. ವರ್ಣಮಾಲೆಯಲ್ಲಿರೋ ಉಚ್ಚಾರಣೆ ಪದದಲ್ಲಿರೋ ಉಚ್ಚಾರಣೆ ಒಂದೇನೆ. ಇಂಗ್ಲೀಷಲ್ಲಿ ವರ್ಣಮಾಲೆಯಲ್ಲಿರೋ ಉಚ್ಚಾರಣೆ ಪದದಲ್ಲಿರೋ ಉಚ್ಚಾರಣೆ ಬೇರೆ ಬೇರೆ. ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಓಕೆ, ಸರಿ. ಹಾಗಾದರೆ ನಾವೇನು ಮಾಡಬೇಕು? ಪದದಲ್ಲಿ ಏನು ಉಚ್ಚಾರಣೆ ಬರುತ್ತೆ ಅನ್ನೋದನ್ನು ನೋಡೋಣ. ಫಸ್ಟು ಇಂಗ್ಲೀಷ್ ಪದದಲ್ಲಿ ಅವ್ರು ಕೊಟ್ಟಿರೋ ಉಚ್ಚಾರಣೆ, ಅವ್ರು ಹೇಳೋ ಪ್ರಕಾರ ಇದನ್ನು ಹೆಂಗೆ ಹೇಳಬೇಕು, ಈ ಪದಗಳೆಲ್ಲ ಹೆಂಗೆ ಹೇಳಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ನೋಡಿ, ಅವ್ರು ಹೇಳೋ ಪ್ರಕಾರ ಇದನ್ನು ನಾವು ಕ್ಯಾಬ್ ಅಂತ ಹೇಳಬೇಕು. ಕ್ಯಾಬ್, ಸಿ ಇದೆ, ಎ ಇದೆ, ಬಿ ಇದೆ, C A B C A B, cab ಹೆಂಗಾಗುತ್ತೆ? ಅವರು ಕ್ಯಾಬ್ ಅಂತ ಹೇಳ್ತಾರೆ. ಇಂಗ್ಲೀಷ್ನವರು ಹಿಂಗೆ ಹೇಳಿಕೊಟ್ಟಿರೋದು, ಕ್ಯಾಬ್ ಅಂತ ಹೇಳಿ ನೀವು. ಅಲ್ಲ, ಇಲ್ಲಿ ಸಿ ಎ ಬಿ ಇದೆಯಲ್ಲ, ಸಿ ಎ ಬಿ ಕ್ಯಾಬ್ ಹೆಂಗಾಗುತ್ತೆ? ಅದೆಲ್ಲ ಗೊತ್ತಿಲ್ಲ, ನೀವು ಸಿ ಎ ಬಿನ ಕ್ಯಾಬ್ ಅಂತಲೇ ಹೇಳಬೇಕು. ಸರಿ, ಆರ್ ಒ ಬಿ ರಾಬ್ ಹೆಂಗಾಗುತ್ತೆ? R O B rho R O B R O B ತಾನೇ ಆಗುತ್ತೆ? ಇಲ್ಲ, ಅದೆಲ್ಲ ಗೊತ್ತಿಲ್ಲ, ನೀವು ರಾಬ್ ಅಂತಲೇ ಹೇಳಬೇಕು. ಸರಿ, ಆಯ್ತಪ್ಪ. ಈಗ ನಾವು ಒಂದು ಒಪ್ಪಂದಕ್ಕೆ ಬರೋಣ. ಸೊ ಈ ರಾಬ್ ಅಂತಲೇ ಹೇಳಬೇಕು, ಮಾಬ್ ಅಂತಲೇ ಹೇಳಬೇಕು ಅಂದರೆ ನಾವು ಕನ್ನಡ ಕಲ್ತಿರೋದು ಹೇಗೆ? ಕನ್ನಡದಲ್ಲಿ ಅಕ್ಷರಮಾಲೆಯಲ್ಲಿ ಏನಿದೆ, ಮಾಬ್ ಅಂತ ಉಚ್ಚಾರಣೆ ಹೇಳಬೇಕು ಅಂತಿದ್ರೆ, ಮಾ ಇಲ್ಲಿ ಒಂದು ಉದಾಹರಣೆ ತಗೊಳ್ಳೋಣ. ಮಾಬ್ ಮಾಬ್ ಅಂತ ಉಚ್ಚಾರಣೆ ಇದೆ. ಇಲ್ಲಿ ಮಾಬ್ ಅಂತ ಉಚ್ಚಾರಣೆ ಇದ್ದರೆ ಈ ನಮಗೆ ಮಾ ಎಲ್ಲಿ ಸಿಗುತ್ತೆ? ವ್ಯಂಜನದಲ್ಲಿ ಸಿಗುತ್ತೆ. ಬ ಎಲ್ಲಿ ಸಿಗುತ್ತೆ? ವ್ಯಂಜನದಲ್ಲಿ ಸಿಗುತ್ತೆ. ಅಲ್ಲಿ ಏನು ಉಚ್ಚಾರಣೆ ಹೇಳುತ್ತೆ ಅದು ಅದೇ ಉಚ್ಚಾರಣೆ ಹೇಳುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಇಲ್ಲಿ ಅಕ್ಷರಗಳು ಕೊಟ್ಟಿದ್ದಾರಲ್ಲ, ಆ ಅಕ್ಷರಗಳ ಮುಂಚೆ ನಾವು ಎ ಬಿ ಸಿ ಡಿ ಅಂತ ಏನು ಓದಿದ್ವಿ ಅದನ್ನು ಬಿಟ್ಬಿಟ್ಟು ಸರಿ ಇಲ್ಲಿ ಇಲ್ಲಿ ಏನು ಹೇಳಿದ್ದಾರೆ ಹಾಗೆ ಕೇಳೋಣ, ಇವ್ರು ಏನು ಹೇಳ್ತಾರೆ ಹಾಗೆ ಕೇಳೋಣ.
ಹಾಗೆ ಕೇಳಿದಾಗ ನೋಡಿ, ನಮಗೆ ಅಲ್ಲಿ ಹಾಕಿರೋ ಪದ, ಅಲ್ಲಿ ಅಕ್ಷರಮಾಲೆಯಲ್ಲಿ ಇರೋ ಪದನ ನಾವು ಇಲ್ಲಿ ಹಾಕ ಇರೋ ಅಕ್ಷರನ ನಾವು ಇಲ್ಲಿ ಹಾಕಿದಾಗ, ಆ ಉಚ್ಚಾರಣೆ ನಾವು ಇಲ್ಲಿ ಹಾಕಿದಾಗ ನಮಗೆ ಬರ್ತಾ ಇಲ್ಲ. ಸರಿ, ಹಾಗಾದರೆ ಇವ್ರು ಹೆಂಗೆ ಹೇಳ್ತಾರೆ ಅವ್ರ ಪ್ರಕಾರನೇ ನಾವು ಹೋಗೋಣ. ಓಕೆ, ಸೊ ಇಲ್ಲಿ ನೀವು ಮಾಬ್ ಅಂತ ಹೇಳ್ತೀರಾ, ಹಾಂ ಓಕೆ ಮಾಬ್. ರಾಬ್ ಅಂತ ಹೇಳ್ತೀರಾ, ರಾಬ್, ಓಕೆ ಒಪ್ಕೊಳ್ಳೋಣ. ಈಗ ಇಲ್ಲಿ ನಾವು ಮಾಡಬೇಕಾಗಿರೋದು ಏನು ಗೊತ್ತಾ? ಒಂದೊಂದು ಅಕ್ಷರಗಳಿಗೆ ಏನು ಶಬ್ದ ಬರುತ್ತೆ ಅನ್ನೋದು ಮುಖ್ಯ. ಉಚ್ಚಾರಣೆ, ಉಚ್ಚ ಈ ಪದದ ಉಚ್ಚಾರಣೆ ನಮಗೆ ಗೊತ್ತು ಏನಂತ, ಮಾಬ್ ಅನ್ನೋ ಉಚ್ಚಾರಣೆ ಗೊತ್ತು. ಮಾಬ್ ಅನ್ನೋ ಉಚ್ಚಾರಣೆಯಲ್ಲಿ ಅಕ್ಷರಗಳೆಷ್ಟು ಬರುತ್ತೆ ಅಂತ ನೋಡೋಣ. ಓಕೆ, ಸೊ ಈಗ ಮಾಬ್ ಅನ್ನೋ ಉಚ್ಚಾರಣೆಯಲ್ಲಿ ಅಥವಾ ಕ್ಯಾಬ್ ಅಂತ ನೋಡಿ, ಈಗ ಹ್ಮ್ ಕ್ಯಾಬ್ ಅಂತ ಹೇಳಿದ್ರಲ್ವಾ. ಸೊ ಇಲ್ಲಿ ನಾವು ಗಮನಿಸೋ ಗಮನಿಸಬೇಕಾಗಿರೋದೇನು, ಅಲ್ಲಿರೋ ಉಚ್ಚಾರಣೆಗೂ ಇಲ್ಲಿರೋ ಉಚ್ಚಾರಣೆಗೆ ಭಾಳ ವ್ಯತ್ಯಾಸ ಇದೆಯಲ್ಲ. ಹಾಗಾದ್ರೆ ನಾವು ಇಲ್ಲಿಂದ ರಿವರ್ಸ್ ಹೋಗೋಣ. ಓಕೆ, ಸೊ ಇಲ್ಲಿ ಈ ಅಕ್ಷರ ಏನು? ನಮ್ಮ ಪ್ರಕಾರ ಬಿ. ನಾವು ಹೇಳಿರೋದೇನು ಬಿ, ಬಟ್ ಅವ್ರು ಹೇಳ್ತಾ ಇರೋದೇನು, ಅವ್ರ ಪ್ರಕಾರ ಅದು ಬಿ ಅಲ್ಲ, ಬ, ಅರ್ಧಾಕ್ಷರ. ಇಲ್ಲಿ ನಮ್ಮ ಪ್ರಕಾರ ಏನು ಬಿ, ಅಗೇನ್ ಬಿ ಅಲ್ವಾ. ಅವ್ರು ಹೇಳೋದೇನು ಬಿ ಅಂತ ಹೇಳಬೇಡಿ, ಬ ಅಂತ ಹೇಳಬೇಕು. ಮತ್ತು ಬಿ ಅಂತ ಯಾಕೆ ಕಲಿಸಿದ್ರಿ ಅದು ನಮಗೆ ಗೊತ್ತಿಲ್ಲ. ಬಿ ಅಂತ ನಾವೇನೋ ಹೇಳ್ಕೊಟ್ವಿ ಸರಿ, ಬಟ್ ಫಸ್ಟ್ ಬಿ ಅಂತ ಅಕ್ಷರ ಓದ್ಬೇಕಾದ್ರೆ ಬಿ ಅಂತ ಓದಬೇಕು, ಆದರೆ ಉಚ್ಚಾರಣೆಯಲ್ಲಿ ಬ, ಹಾಗಾದ್ರೆ ರಾಬಿ ಅಂತ ಆಗುತ್ತಲ್ಲ, ಅದಿಲ್ಲ, ರಾಬ್ ಅಂತಲೇ ಹೇಳಬೇಕು. ಇಲ್ಲಿ ಅಗೇನ್ ಬಿ, ಇದು ಬಿ, ಆದರೆ ಅವ್ರು ಹೇಳೋದು ಇಲ್ಲಿ ಬ. ಓಕೆ, ಸೊ ಬಿ ಆಯ್ತಾ. ನೆಕ್ಸ್ಟ್ ಇಲ್ಲಿ ನೋಡಿ ಸಿ ಅಂತ ಇದೆ. ಇದನ್ನು ನಾವು ಸಿ ಅಂತ ಹೇಳ್ತೀವಿ, ಇಲ್ಲ ಅದು ಸಿ ಅಲ್ಲ, ಅದು ಕ ಅಂತ ಹೇಳ್ತಾರೆ ಅವರು. ಇದು ಸಿ ಅಂತ ಹೇಳ್ತೀವಿ ನಾವು, ಇಲ್ಲ ನೀವು ಸಿ ಅಂತ ಹೇಳಂಗಿಲ್ಲ, ಕ ಅಂತ ಹೇಳಿ. ಇಲ್ಲಿ ಸಿ ಅಂತ ಹೇಳ್ತೀವಿ, ಟಾನಿಕ್, ಟಾನಿಕ್ ಅಂತ ಸೌಂಡ್ ಇದೆ, ಬಟ್ ಅದನ್ನು ಉಚ್ಚಾರಣೆ ಮಾಡ್ಬೇಕಾದ್ರೆ T O N I C, C ಅಂತ ಹೇಳ್ತೀವಿ. ಸಿ ಉಚ್ಚಾರಣೆ ಬರುತ್ತಾ? ಇಲ್ಲ. ಏನು ಉಚ್ಚಾರಣೆ ಬರುತ್ತೆ? ಕ ಬರುತ್ತೆ. ಓಕೆ, ಹಾಗಾದ್ರೆ ಅಲ್ಲಿ ಬಿ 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 ಅಂತ ನಾವು ಹೇಳಿದ್ರೆ ಅದು ಬಿ ಅಲ್ಲ, ಅವ್ರೇನು ಹೇಳ್ತಾರೆ ಬ ಬ ಬ ಅಂತ ಹೇಳಬೇಕು. ಇಲ್ಲಿ ಇದು ಸಿ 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 ನಮಗೆ ಹೇಳ್ಕೊಟ್ಟಿರೋದು ಎ ಬಿ ಸಿ, ಸಿನೇ ನಮಗೆ ಬರೋದು, ಇಲ್ಲ ಅದು ಸಿ ಅಂತ ಹೇಳಂಗಿಲ್ಲ, ಖ ಖ ಖ ಅಂತ ಹೇಳಬೇಕು. ಆಮೇಲೆ ನೋಡಿ ಈ ಅಕ್ಷರ ನಮ್ಮ ಪ್ರಕಾರ ಏನು ಡಿ, ಅದು ಅವ್ರು ಹೇಳೋದೇನು ಡಿ ಅಲ್ಲಪ್ಪ, ಅದನ್ನು ನೀವು ಡ್ ಅಂತ ಹೇಳಬೇಕು. ಇದ್ಯಾವ ನ್ಯಾಯ ಇದು? ಆಮೇಲೆ ನೋಡಿ ಇಲ್ಲೂ ಡಿ, ಇಲ್ಲ ನನಗೆ ಗೊತ್ತಿರೋದು ಈ ಅಕ್ಷರ ಡಿ ಅಂತಲೇ ನಾನು ಹೇಳ್ತೀನಿ, ಇಲ್ಲ ನೀನು ಡಿ ಅಂತ ಹೇಳಂಗಿಲ್ಲ, ನೀನು ಡ್ ಅಂತ ಹೇಳಬೇಕು. ಹಾಗಿದ್ರೆ ನೀವು ಡ ಅಂತಲೇ ಹೇಳ್ಕೊಡ್ಬೇಕಿತ್ತಲ್ವಾ, ನೀವು ಯಾಕೆ D A B C D ಅಂತ ಹೇಳ್ಕೊಟ್ಟು ಇಲ್ಲ ಅದು ಪದದಲ್ಲಿ ಬಂದಾಗ ಅದ್ರ ಉಚ್ಚಾರಣೆ ಚೇಂಜ್ ಆಗುತ್ತೆ ಅಂತ ಯಾಕೆ ಹೇಳ್ಕೊಟ್ರಿ ಅಲ್ವಾ? ಸೊ ಅದೊಂದು ಪ್ರಶ್ನೆ. ಈಗ ನೋಡಿ ಇಲ್ಲಿ ಅವರು ಡ ಅಂತ ಹೇಳ್ತಾರೆ, ಈಗ ಇದು ಎಫ್ ಅಂತ ನಾವು ಹೇಳೋದು, ಎಫ್ ಎ ಸೇರಿಸ್ತೀವಿ ಎಫ್. ಇಲ್ಲ ಅವರು ಹೇಳೋದು ಬರೀ ಎ ಹೇಳಂಗಿಲ್ಲ, ಬರೀ ನೀವು ಫ ಅಂತ ಹೇಳಬೇಕು. ಇಲ್ಲಿ ಬರೀ ಫ ಅಂತ ಹೇಳಬೇಕು, ಇಲ್ಲಿ ಬರೀ ಫ ಅಂತ ಹೇಳಬೇಕು. ಓಕೆ, ಸೊ ಈ ಥರ ಗೊಂದಲ ನಮಗೆ ಸೃಷ್ಟಿಸಿ ಅವರೇ ಗೊಂದಲ ಮಾಡಿ ಗೊಂದಲ ಮಾಡಿಟ್ಟಿದ್ದಾರೆ, ನಮಗೆ ಒಟ್ಟು ಗೊಂದಲ ಕ್ರಿಯೇಟ್ ಮಾಡಿಟ್ಟಿದ್ದಾರೆ ಮುಂಚೆನೆ. ನೀವು ಎಲ್ಲ ಪದಗಳಲ್ಲೂ ನೋಡಿ, ಒಂದೊಂದಾಗೆ ನೋಡ್ತಾ ಹೋಗೋಣ.
ಇಲ್ಲೇನಿದೆ? ಎನ್, ಎನ್ ಇದೆಯಾ? ಅಕ್ಷರ ಎನ್ ಇದೆ, ಅಕ್ಷರ ಎನ್ ಇದೆ. ಉಚ್ಚಾರಣೆ ಏನು ಎನ್ ಅಂತಿದೆಯಾ? ನ್ ಅಂತಿದೆ, ಅರ್ಧ ಅಕ್ಷರ ಇದೆ. ಇಲ್ಲಿ ಎನ್ ನೋಡಿ, ಹ್ಮ್ ಹ್ಮ್ ಅಕ್ಷರದ ಕೆಳಗೆ. ಕನ್ನಡದಲ್ಲಿ ಅರ ಅಂತಿದ್ರೆ ಅರ ಅಂತಾನೆ ಇರುತ್ತೆ. ಅಕ್ಷರಮಾಲೆಯಲ್ಲಿ ಒಂದು ಪದ ಅಂತ ಬಂದಾಗ ಬೇರೆ ಬೇರೆ ಇರುತ್ತಾ? ಸಾಧ್ಯನೇ ಇಲ್ಲ. ಇಲ್ಲಿ ಹಂಗಿಲ್ಲ ಅನ್ನೋದೇ ನಮಗೆ ದೊಡ್ಡ ತೊಂದರೆ ಆಗಿರೋದು. ಪಿ ಅಂತಿದೆ, ಈ ಅಕ್ಷರನ ನಾವು ಪಿ ಅಂತ ಹೇಳ್ತೀವಿ. ಇಲ್ಲೇನಿದೆ? ಪಿ ಅಂತಿದೆಯಾ? ಪ. ಇಲ್ಲಿ ಪಿ ಅಂತಿದೆಯಾ? ಪ ಪ. ಮತ್ತೆ ಯಾಕೆ ನಮಗೆ ಪಿ ಅಂತ ಹೇಳ್ಕೊಟ್ರಿ? ಬಸ್ ಅಂತಿದೆ, ಇಲ್ಲಿ ನಾವು ಇದಕ್ಕೆ ಎಸ್ ಅಂತ ಹೇಳ್ತೀವಿ. ಇಲ್ಲಿ ಎಸ್ ಇಲ್ಲ, ಎ ತೆಗೆದು ಬಿಡಬೇಕು, ಬರೀ ಎಸ್ ಅಂತ ಹೇಳಬೇಕು. ನೋಡಿ, ಗ್ಯಾಸ್, ಸ್, ಬಾಸ್, ಬೇಸ್ ಅಲ್ಲ ಪಾಸ್, ಸ್. ಹಾಗೆ ಇಲ್ಲಿ ಟಿ, ಟಿ ಅಂತಿದೆ. ನಾವು ಟಿ ಅಂತ ಓದಿದ್ರೆ ಇಲ್ಲ ಟಿ ಅಂತ ರ್ಯಾಟಿ ಅಂತ ಓದೋಕ್ಕಾಗುತ್ತಾ? ಇಲ್ಲ, ಅಟ್ ಅರ್ಧ ಅಕ್ಷರ ಓದಬೇಕು. ಇಲ್ಲಿ ಠ, ಠ, ಠ. ನೆಕ್ಸ್ಟ್ ನೋಡಿ, ಇಲ್ಲಿ ವಿ ಇ ಇದೆ, ಇ ಇದೆ, ಈ ಸೌಂಡೇ ಇಲ್ಲ ಅಲ್ಲಿ. ಇದು ಕೆ ವಿ ಆಗಲ್ವಾ ಇ ಬಂದರೆ? ಸೊ ಇಲ್ಲ, ನೀವು ಇಲ್ಲಿ ಇ ಬಂದಾಗ ಬರೀ ವಿ ಇದೆ, ವಿದು ಸೌಂಡು ನೀವು ವಿ ಅಂತ ಹೇಳಂಗಿಲ್ಲ, ಬರೀ ವ ಅಂತ ಹೇಳಬೇಕು. ಇಲ್ಲೂ ಅಷ್ಟೇ ವ ಅಂತ ಹೇಳಬೇಕು, ಇಲ್ಲಿ ವ ಅಂತ ಹೇಳಬೇಕು. ಓಕೆ, ಸೊ ಇಲ್ಲಿ ಹಾಗೆ ನೋಡಿ ಎಲ್ಲ ಅಕ್ಷರಗಳು, ಸೊ ಯಾವುದೇ ತಗೊಳ್ಳಿ ನೀವು, ಎಲ್ಲ ಅಕ್ಷರಗಳಲ್ಲೂ ನಮಗೇನು ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಹಿಂಗೆ ಬರುತ್ತೆ ಹಾಗೆ ಬರುತ್ತೆ ಅಂತ ಹೇಳಿ ಬರುತ್ತೆ ಅಂತ ಸ್ಟಾರ್ಟಿಂಗಲ್ಲಿ ಹೇಳ್ಕೊಟ್ಟು, ಇಲ್ಲ ಅದು ಮುಂದೆ ಪದದಲ್ಲಿ ಬಂದಾಗ ಹಂಗೆ ಬರಲ್ಲ, ಮತ್ತೆ ಇನ್ನೆಂಗೆ ಬರುತ್ತೆ, ಅದು ಹೇಗೆ ಬರುತ್ತೆ ಅಂತ ನಮಗೆ ಮೊದಲೇ ಹೇಳಿದರೆ ಅದನ್ನೇ ನಾವು ಕಲಿತಿದ್ವಿ. ಈಗ ಇಲ್ಲಿ ನೋಡಿ, ಈಗ ನಾವು ಈ ಪದಗಳಲ್ಲಿ ಈ ವರ್ಡ್ಸ್ ನೋಡಿದ್ವಲ್ಲ, ಈ ವರ್ಡ್ಸಲ್ಲಿ ಅವ್ರು ಹೇಳಿರೋ ಪ್ರಕಾರ ಯಾವ ಯಾವ್ಯಾವ ಅಕ್ಷರಕ್ಕೆ ಏನೇನು ಉಚ್ಚಾರಣೆ ಹೇಳಬೇಕು, ನಾವು ನಮಗೆ ಬೇಕಾಗಿರೋದು ಉಚ್ಚಾರಣೆ ಅಲ್ವಾ? ಸೊ ಏನೇನು ಉಚ್ಚಾರಣೆ ಹೇಳಬೇಕು ಅಂತ ಅವ್ರು ಹೇಳಿದ್ದಾರೆ ಅಂತ ನೋಡಿದಾಗ ನೋಡಿ, ಈಗ ಅವ್ರು ಹೇಳಿರೋ ಪ್ರಕಾರ ಈ ಅಕ್ಷರಗಳಲ್ಲಿ ಬರುವಂಥ ಉಚ್ಚಾರಣೆ, ಇದನ್ನು ಸ್ವಲ್ಪ ದೊಡ್ಡದು ಮಾಡ್ತೀನಿ ನೋಡಿ. ಅವ್ರು ಹೇಳಿರೋ ಪ್ರಕಾರ ನೋಡಿ, ಬಿಗೆ ಬ, ಸಿಗೆ ಕ, ಡಿಗೆ ಡ, ಎಫ್ಗೆ ಫ, ಜಿಗೆ ಗ. ಓಕೆ, ಎಲ್ಲ ಅಕ್ಷರಗಳ ಉಚ್ಚಾರಣೆ ನೋಡಿ, ಅರ್ಧ ಅರ್ಧ ಅಕ್ಷರ ಇರೋದು. ಟಿಗೆ ಟ, ವಗೆ ವ, ಡಬ್ಲ್ಯೂಗೆ ವ, ಎಕ್ಸಿಗೆ ಏನಿದೆ ನೋಡಿ, ಎಕ್ಸಿಗೆ ಎಕ್ಸಿಗೆ ಏನು ಎಕ್ಸ್ ಅಂತಿಲ್ಲ, ಎ ಅಂತ ಇಲ್ವೇ ಇಲ್ಲ ಅಲ್ಲಿ, ಕ್ಸ್ ಕ್ಸ್ ಕ್ಸ್. ವೈಗೆ ಏನಿದೆ ನೋಡಿ, ವೈಗೆ ಬರೀ ಎ ಅಂತ ಹೇಳ್ಬೇಕು ನಾವು, ಯ ಯ. ಇದೆಲ್ಲ ಏನಿದು? ಇದು ಇವ್ರು ಕೊಟ್ಟಿರೋದೇ. ಈ ವರ್ಡ್ಸ್ ಇದೆಯಲ್ವಾ, ಈ ವರ್ಡ್ಸಲ್ಲಿ ಉಚ್ಚಾರಣೆ ಹಿಂಗೆ ಹೇಳಿ ಅಂತ ಹೇಳಿದ್ರಲ್ಲ, ಕ್ಯಾಬ್, ಇಲ್ಲಿ ಬಿಗೆ ಬ ಇದೆ, ಅದನ್ನು ನಾನು ನಿಮಗೆ ಸ್ವಲ್ಪ ಝೂಮ್ ಮಾಡಿ ತೋರಿಸಿದೆ ಅಷ್ಟೇ. ಆ ಕೊನೆ ಅಕ್ಷರ ಮಾತ್ರ ನಾನು ತೊಗೊಂಡಿದ್ದೀನಿ. ಕೊನೆ ಅಕ್ಷರ ಇದು ಟಾನಿಕ್ಕಲ್ಲಿ ಕೊನೆ ಅಕ್ಷರ ಕ, ಕ್ಲಿನಿಕಲ್ಲಿ ಕೊನೆ ಅಕ್ಷರ ಕ, ಇದರಲ್ಲಿ ಎಲ್ಲ ಕೊನೆ ಕೊನೆ ಅಕ್ಷರ ತೊಗೊಂಡಿದ್ದೀನಿ ನಾನು. ಕೊನೆ ಅಕ್ಷರ ತೊಗೊಂಡಾಗ ನಮಗೆ ಅದರ ಉಚ್ಚಾರಣೆ ಟೋಟಲಾಗಿ ಚೇಂಜ್ ಆಗುತ್ತೆ, ವಿಚಿತ್ರವಾಗಿದೆ ಅದು. ಓಕೆ, ಟೋಟಲಾಗಿ ಚೇಂಜ್ ಆಗುತ್ತೆ ಅದು. ಎ ಬಿ ಸಿ ಡಿ ಅಂತ ಎಲ್ಲೂ ಇಲ್ಲ ನಿಮಗೆ. ಓಕೆ, ಸೊ ನಾವು ಇಲ್ಲಿ ಕಲ್ತಿದ್ದೇನು ಎ ಬಿ ಸಿ ಡಿ ಅಂತ ಕಲ್ತ್ವಿ ನಾವು.
A B C ಇದೆಲ್ಲೂ ಉಪಯೋಗಕ್ಕೆ ಬರೋದಿಲ್ಲ, ಒಂದಷ್ಟು ಅಕ್ಷರಗಳು ಮಾತ್ರ. A E I O U ಮಾತ್ರ ಬರುತ್ತೆ. ಬೇರೆ ನೀವು B C D F G ಆ ಅಕ್ಷರಗಳು ಎಲ್ಲೂ ಬರೋದೇ ಇಲ್ಲ. ಅದರ ಉಚ್ಚಾರಣೆ ನಾನು ಹೇಳ್ತಾ ಇರೋದು. ಕನ್ನಡದಲ್ಲಿ ಆ ಆ ಇ ಈ ಉ ಉ ಪದಗಳಲ್ಲಿ ಬರುತ್ತೆ. ಆ ಅಮ್ಮ, ಆ ಆಕಾಶ, ಇ ಇಲಿ, ಈ ಈಚಲು, ಉ ಉಪ್ಪಿನಕಾಯಿ, ಉ ಊಟ, ಎ ಏತ ಅಲ್ಲ ಎ ಎಲೆ, ಎ ಏತ, ಎಲ್ಲದಕ್ಕೂ ಪದದಲ್ಲಿ ಹಾಗೆ ಬರುತ್ತೆ. ಇಂಗ್ಲೀಷಲ್ಲಿ ಹಂಗೆ ಬರಲ್ವೇ? ಈಗ ಇಷ್ಟೊಂದು ಪದಗಳು ನೋಡಿದ್ವಿ, ಎಲ್ಲಾದರೂ ನಿಮಗೆ ಎ ಬಿ ಸಿ ಡಿ ಅಂತ ಎಲ್ಲಾದರೂ ಬಂತಾ? ಇಲ್ಲಿ ನಾವು ಏನು ಅಕ್ಷರಗಳಿದ್ದಾವೆ ಅಲ್ಲೆಲ್ಲಾದರೂ ಬಂತ ನಿಮಗೆ? ಇನ್ನು ಇನ್ನೂ ಉದಾಹರಣೆ ನೋಡೋಣ. ಓಕೆ, ಇನ್ನು ಇದೊಂದು ಎಕ್ಸಾಂಪಲ್ ನೋಡೋಣ. ಇಲ್ಲಿ ನೋಡಿ, ಇದನ್ನ A A P P L E, ಇದನ್ನು ಏನು ಹೇಳಬೇಕು ಅಂತ ಹೇಳ್ತಾರೆ? ಆ್ಯಪಲ್. ಇದು ಎ ಇದೆಯಲ್ವಾ, ಇಲ್ಲಿ ಯಾ ಯಾಕಿದೆ? A N T, A N T, ain't, ain't ಆಗಬೇಕು. ಇಲ್ಲಿ ಆ ಅಂತ ಯಾಕೆ ಹೇಳಬೇಕು ನಾವು? ಆ. ಓಕೆ, ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಎಗ್ ಅಂತಿದೆ. Egg, E G G, egg ಅಂತಿದೆ. ಈಗ ನಾವು ಎ ಅಂತ ಹೇಳಬೇಕು, ಈಗ ನಾವು ಎ ಅಂತ ಹೇಳಬೇಕು, ಈಗ ನಾವು ಎ ಅಂತ ಹೇಳಬೇಕು, ಈಗ ನಾವು ಇ ಅಂತ ಹೇಳಂಗಿಲ್ಲ, ಈಗ ನಾವು ಎ ಅಂತಾನೆ ಹೇಳಬೇಕು. ಆಮೇಲೆ ಇಲ್ಲಿ ನೋಡಿ, ಇದು ಆಕ್ಸ್, ಆ ಆ ಅಲ್ಲ ಆ. ಓಗೆ ನಾವು ಓ ಅಂತ ಹೇಳಿ ಓಕ್ಸ್ ಅಂತ ಹೇಳಂಗಿಲ್ಲ, ಆಕ್ಸ್ ಅಂತ ಹೇಳಬೇಕು. ಆರೆಂಜ್, ಆರೆಂಜಿಗೆ ನಾವೇನು ಹೇಳ್ತೀವಿ? ಇದು ಓರೆಂಜ್ ಆಗಲ್ವಾ? ಓ ಹಾಕಿದ್ರೆ ಓರೆಂಜ್, ಓರೆಂಜ್ ಅಲ್ಲ, ಅದನ್ನ ಆರೆಂಜ್ ಅಂತ ಹೇಳಬೇಕು. On, on off, switch on off ಮಾಡ್ತೀವಲ್ಲ, ಅದಕ್ಕೆ ಓನ್, ಓ ಹಾಕಿದ್ರೆ ಓ ಆಗುತ್ತೆ. ಓಕೆ, ಸೊ ಒಟ್ಟಿನಲ್ಲಿ ಆಮೇಲೆ ಇಲ್ಲಿ ನೋಡಿ, you I, ಐಗೆ ನಾವು ಈ ಐ ಅಂತ ಹೇಳಂಗಿಲ್ಲ, ಇ ಅಂತ ಹೇಳಬೇಕು. ಯುಗೆ ನಾವು ಯು ಅಂತ ಹೇಳಂಗಿಲ್ಲ, ಅ ಅಂತ ಹೇಳಬೇಕು. ಓಕೆ, ಇಲ್ಲಿ ಐಗೆ ಯು ಅಂತಲೂ ಹೇಳಬೇಕು, ಅಲ್ಲ ಐ ಅಂತಲೂ ಹೇಳಬೇಕು, ಯು ಅಂತಲೂ ಹೇಳಬೇಕು. ಇವೆಲ್ಲ ಅದ್ರದ್ದು ಅದೇ ಸೌಂಡ್ ಬರುತ್ತೆ. ಬಟ್ ಇಲ್ಲಿ ಬೇಸಿಕಲಿ ಆ್ಯಂಟ್, ಆ್ಯಪಲ್, ಏನದು ಆ್ಯಕ್ಟರ್, ಇದರಲ್ಲಿ ಏಂಟ್, ಏಪಲ್, ಏಕ್ಟರ್ ಯಾಕಿಲ್ಲ? ಓಕೆ, ಸೊ ಬೇಸಿಕಲಿ ನಮಗೆ ಬೇಕಾಗಿರೋದು ಉಚ್ಚಾರಣೆ. ಉಚ್ಚಾರಣೆ ಇಲ್ಲಿ ನೋಡಿ, A E I O U, ಆದರೆ ಪದದಲ್ಲಿ ಬರೋದೇನು? ಆ, ಎ, ಇ, ಆ, ಅ, ಇವೇ ಜಾಸ್ತಿ ಬರೋದು. A E I O U ಅನ್ನೋದು ಬಹಳ ಕಡಿಮೆನೇ ಬರೋದು. ನೀವು ನೋಡಿದ್ರೆ ಏಪಲ್, ಏಪಲ್ ಆಗಬೇಕು, ಅದು ಆ್ಯಪಲ್, ಏಕ್ಟರ್ ಆಗಬೇಕು. ಓಕೆ, ಹಾಗಾಗಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ನಮಗೆ ಉಚ್ಚಾರಣೆ ಸಿಕ್ಕಿರೋದು ಯಾವುದು?